ಹಿಂದೆ ತಿಮ್ಮಿಗೆ
ಚೋಟು ಸುನೀತಾ.
ಹೀರೋಯಿನ್ ಸುನೀತನಾ?
ಅವ್ರಿಗೆ ಅವಾರ್ಡ್ ಬಂತಲ್ಲ.
ವೈಬ್ರೇಷನ್ ಇಲ್ಲ.
ಹಾ, ವೆಂಕಿ ಎಲ್ಲಿದ್ದಾರೆ? ಪಾಪ ವೆಂಕಿ ಹಿಂದ್ಗಡೆ ಹಾಕಿದ್ದಾರೆ ವೆಂಕಿಗೆ.
ಇರ್ಲಿ ಅಕ್ಕ, ನಾನೇ ಓಡ್ ಬಂದೆ.
ಚುನಿ.
ಚೊನ್ನಿ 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 ಚೊನ್ನಿ.
ಓಕೆ, ಇವಾಗ ನಾವು ಮುಡಿಪು ನಮ್ಮ ಸೈಟಿಗೆ ಹೋಗ್ತಾ ಇದ್ವಿ. ಅಲ್ಲಿ ನೋಡಿಕೊಂಡು ಹಾಗೆಯೇ ಒಂದೆರಡು ಶೂಟಿಂಗ್ ಎಲ್ಲ ಮುಗಿಸಿ ಹೋಗೋಣ ಅಂತ ಹೇಳಿ ರೀಲ್ಸ್ ಎಲ್ಲರೂ ಹೊರಡಿದ್ದೀವಿ.
ರೀಲ್ಸ್.
ಚುಣ್ಣಿ ಯಾಕೆ ಬರ್ತಾ ಇದ್ದಾಳೆ? ಚುಣ್ಣಿದು ಯಾವುದು ರೀಲ್ಸ್? ಹಾಂ, ತಿಮ್ಮಿಯೊಂದಿಗೆನಾ?
ಹೌದು, ಲವಿಟಾಳೊಂದಿಗೆ.
ತಿಮ್ಮಿ ಹಾಗೂ ಚುಣ್ಣಿ.
ಮತ್ತೆ ಸುನೀತಾ ಮಧ್ಯದಲ್ಲಿ ಹೀರೋಯಿನ್ ಸುನೀತಾ ಅದರಲ್ಲಿ.
ಅವ್ರು ಒಂದು ಅವಾರ್ಡ್ ಬರ್ತಿದೆ ಅದಕ್ಕೆ.
ಹೀರೋಯಿನ್ ಸುನೀತನಾ?
ಅವ್ರಿಗೆ ಅವಾರ್ಡ್ ಬಂತಲ್ಲ.
ಹೌದಾ?
ಹಾಂ, ಮಂಗಳೂರು ಅವಾರ್ಡ್,
ನಿರ್ವಾಣ ಇಬ್ಬರು. ಹೌದು.
ಮಂಗಳೂರು ಮಾಡೆಲ್.
ಹಾಗೆ
ಹೈಲೈಟ್ ಅಲ್ಲಿ ಫೋಟೋ ಶೂಟ್ ಮಾಡಿಸ್ಬೇಕು ಅವ್ರದ್ದು.
ಹೋಗೋಣವಾ?
ಇನ್ನೊಂದು
ಹೋಗೋಣ ಹೋಗೋಣ.
ಹೋಗೋಣವಾ? ಎಂತ ಸುನೀತಾ?
ಇನ್ನೊಂದು ಜನ್ಮದಲ್ಲಿ ಹೀರೋನ್ ಆಗುವ.
ಹಾ, ಇನ್ನೊಂದು ಜನ್ಮದಲ್ಲಿ ಸುನೀತಾ ಹೀರೋಯಿನ್ ಆಗ್ತಾರಂತೆ.
ಎಲ್ಲ ಜನ್ಮದಲ್ಲೂ ಹೀರೋಯಿನ್ನೇ.
ನಿಮ್ಗೆ ಹೀರೋ ಇಲ್ವಾ? ಹಂಗೆ ನೀವು ಹೀರೋ ಇಲ್ಲ ಅಷ್ಟೇ.
ಅದೇ ಎಲ್ಲರ ಲೈಫಲ್ಲೂ ಅವ್ರ ಲೈಫಲ್ಲಿ ಅವರೇ ಹೀರೋ ಹೀರೋಯಿನ್. ಏನಂತೀರ ಅಕ್ಕ?
ಹೌದು.
ಹೌದು, ಯಾರು ರೆಡಿ ಆದರೆ ಅವರವರೇ. ಈಗ ಸೆಲ್ಫಿಯಲ್ಲಿ ಇವಾಗ ಹೀರೋನೆಲ್ಲ ಬಿದ್ದೋಗಿದೆ ಈಗ.
ರೆಡಿ ಗಿಡಿ ಇಲ್ಲ.
ಹೌದು.
ಕಾಲ್ ಜಾರಿನ.
ಅಲ್ಲ, ಎಂತ ಸಹ.
ಓಕೆ, ಇವಾಗ ಫಸ್ಟಿಗೆ ನಂದು ಮತ್ತು ಅರ್ಜುನ್ದ ರೀಲ್ ಆಗ್ತಾ ಉಂಟು. ಆಮೇಲೆ ಬೇಗನೆ ನಮ್ಮದು ತಿಮ್ಮಿದೆಲ್ಲ ಉಂಟು. ಆದರೆ ಇದೇ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಹೌದಾ? ಆಯ್ತಾ ಅಲ್ಲಿ ಈಗ ಕ್ಲೋಸ್ ಇಷ್ಟೊತ್ತಿಗೆ? ಹೌದಾ? ಇನ್ನೊಮ್ಮೆ ಬರ್ತೀವಿ, ಶೂಟಿಂಗ್ ನಡೀತಾ ಉಂಟು. ಹಾ, ಯಾರು ಬಂದಿದ್ದಾರೆ? ಬಂದಿದ್ದಾರೆ ವೆಂಕಿ.
ನಿಮ್ಗೆ ಮೊದಲು ಮಧ್ಯ ಮಧ್ಯದಲ್ಲಿ ಸೀಕ್ ಸ್ಟಾರ್ಟ್ ಆಗುತ್ತಾ?
ಎಷ್ಟು ಬೇಕಿದ್ರೆ ಮಾಡ್ಬೇಕು.
ಕ್ಯಾಚ್.
ಹಾ, ತಗೊಳ್ಳಿ ತಗೊಳ್ಳಿ ತಗೊಳ್ರಪ್ಪ, ತಗೊಳ್ಳಿ.
ಬೇಕು.
ರಪ್ಪದಿ.
ಪಜ್ರು ನಮಸ್ಕಾರ.
ಏ, ನೀವು ಮಾಡ್ರಿ.
ರೆಡಿ ರೆಡಿ ರೆಡಿ. ಓಕೆ, ಇಲ್ಲಿದೊಂದು ಆಯಿತು. ತುಂಬ ಕಷ್ಟದಲ್ಲಿ ಹೇಗೋ ಮಾಡಿದ್ವಿ. ಯಾವುದೋ ಮಾಡ್ಲಿಕ್ಕೆ ಹೋಗಿ ಯಾವುದೋ ಮಾಡಿದ್ವಿ.
ಓ,
ಸೆಕೆಯಲ್ಲಿ ನಿಲ್ಲಲಿಕ್ಕೆ ಆಗುದಿಲ್ಲ. ಈಗ ಸೀದಾ ಹೋಗಬೇಕು.
ಅವ ಎಲ್ಲಿ ಏನು ಮಾಡ್ತಾ ಇದ್ದಾನವ?
ಸ್ಪಾಟ್ ಬಾಯ್ ಅಲ್ಲ ನಮ್ಮದು, ಅದಕ್ಕೆ ಅವನು ಒಂದು ಚಾನ್ಸ್ ಸಿಕ್ತಲ್ಲ ಹೀರೋನ್ ಜೊತೆ, ಅದಕ್ಕೆ ಅದರಲ್ಲೇ ಚಾನ್ಸ್ ಹೊಡಿತಾ ಇದ್ದಾನೆ.
ಅವನು ಸೆಟ್ ಬಾಯ್, ಅವನು ಸೆಟ್ ಬಾಯ್.
ಸಿಕ್ಕಿದ ಚಾನ್ಸ್ ವೈರಲ್ ಆಗ್ತೀಯಾ?
ಜಾಸ್ತಿ ವೈರಲ್ ಆಗುದು ಬೇಡ, ಮತ್ತೆ ಜಾಸ್ತಿ ವೈರಲ್
ಹಾ, ಹೀರೋ ಜೊತೆ, ಇವಾಗ ಹೀರೋ ಜೊತೆ,
ಹೀರೋ ಬೇಡ ಅಂತೆ.
ದೂರ ತರ್ತಾರೆ, ಥೂ, ನಿನ್ನ ಹತ್ರ ತೆಗೆಸ್ಕೊತಾರೆ ಹೋಗು.
ಹೀರೋನ್ ಜೊತೆ.
ಎಂತ ಅವರಿಗೆ ಮತ್ತೆ ನೋಡುವ, ಕ್ಲಾಸ್ ತಗೊಳ್ಳುವ ಆಯ್ತಾ?
ಮತ್ ನೋಡೋದು ಇವಾಗಲೇ ನೋಡ್ಕೊಂಬಿಡ್ರಿ.
ಓಕೆ, ಈಗ ಹೋಗೋಣವಾ?
ಹೋಗೋಣ,
ಹೋಗೋಣ.
ಓಕೆ, ಹೋಗೋಣ.
ಹಾಂ ಹಾಂ, ಫೋಟೋ ತೆಗಿ, ಒಂದು ಫೋಟೋ ಕ್ಯಾಡ್ರಾಯ್.
ಇಲ್ಲದ್ರೆ ಮತ್ತೆ ವೆಂಕಿಗೆ ಟಾಟಿ ಸಿಗಲ್ಲಂತೆ.
ಟೊಣ್ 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 ಟೊಣ್. ಎಂತ ಮಾಡುದು ಗುಂಡು?
ನಾನು ನಾಳೆಗೆ ಎಡಿಟಿಂಗ್ ಮಾಡಲಿಕ್ಕೆ ರೆಡಿ ಆಗ್ತಾ ಇದ್ದೀನಿ. ಬಂದು ಸ್ನಾನ ಮಾಡಿ ಕೂತ್ಕೊಂಡಿದ್ದೀವಿ, ಸಾಕಾಯಿತು ಅಲ್ಲ?
ಹೌದು, ಸುಸ್ತಾಯ್ತಲ್ಲ.
ನನ್ನ ಕಣ್ಣಿಗೆ ಎಂಥದ್ದಾಗಿದೆ ನಾನು
ಹೌದು, ಏನಾದದ್ದು ಗುಂಡು? ಎಂತ ಯಾರಿಗೆ ಲೈನ್ ಹೊಡಿಲಿಕ್ಕೆ ಹೋದದ್ದು?
ಯಾರಿಗೂ.
ಇಲ್ಲಿ ಆಚೆ ನೋಡಿ, ಆಚೆ ನೋಡಿ.
ನೀನೇ ಹೇಳಿದ್ದಲ್ಲ ಅನ್ನ ಸಾಕು ಅಂತೇಳಿ, ಇನ್ನು ಹೇಳಿದಲ್ಲ ನೀನು ಅನ್ನ ಬೇಡ ಇನ್ನು ಅಂತೇಳಿ.
ಹ್ಮ್, ಯಾವಾಗ ಹೇಳಿದ್ದು? ಅಣ್ಣ ಬಿಡ ಅಣ್ಣ.
ಅನ್ನ ನಿನ್ನ ನಿನ್ನ ಅನ್ನ ಇನ್ನೊಂದು ನೋಡಿ ಅಂತ ಹೇಳಿದಲ್ಲ, ಅದಕ್ಕೆ ಹುಡುಕ್ಲಿಕ್ಕೆ ಹೋಗಿದ್ದು.
ಏ, ಆమె ರೈಸ್ ಮುಂಜಿಂತಲ ಗುಂಡು. ಹ್ಮ್ ಹಾ, ಹೌದೌದು, ಕರೆಕ್ಟ್. ಹೌದು. ಎಷ್ಟು ವರ್ಷ ಇನ್ನು?
ಆ
ಎಷ್ಟು ವರ್ಷ?
ಗೊತ್ತಿಲ್ಲ. ಎಂತ ಓದಂಗೆ ಆಯ್ತು ನಿಮಗೆ?
ಆ?
ನಿಮಗೆ ಎಂತ ಓದಂಗೆ ಆಯ್ತು?
ನೀವು ಹೇಳಿ ಆಯ್ತಾ?
ನಾನು ನಾನು
ನಂಗೆ ತಿಮಿಂಗಲ ಹೋದಾಗ ಇದು ಎಂತ ಸೀಲ್ ಸೀಲ್ ಹೋದಂಗಾಯ್ತು, ನಡ್ಕೊಂಡು ಹೋದಂಗೆ, ಸೀಲ್ ನಡ್ಕೊಂಡು ಹೋದಂಗಾಯ್ತು ನೋಡಿ. ಅಪ್ಸರೆ ಬಂತು ಈಗ, ಅಪ್ಸರೆ ಆಲಿ ಅಳೆ ಬಾತ್ರೂಮಿಗೆ ಕರೆದಿದ್ದಾನೆ.
ಅಪ್ಸರ
ಸಬ್ಸ್ಕ್ರೈಬರ್ಗಳೇ, ನಿಮ್ಗೆಲ್ರಿಗೂ ಬಾತ್ರೂಮಿಗೆ ಕರೆದಿದ್ದಾನೆ ನಮ್ಮ ಬಜ್ಜು.
ಯಾವ್ದ್ರಲ್ಲಿ ಹೊಡಿಬೇಕು ಅವ್ನಿಗೆ ಹೇಳಿ, ಕಮೆಂಟ್ ಮಾಡಿ.
ಹೇಳಿ. ಹೌದು, ಅದರಲ್ಲೇ ನಾವು ಹೊಡಿತೀವಿ ನಿಮ್ಮ ಮುಂದೆ.
ಹ್ಞೂ
ಇದು ಎಂತ ಆಗ್ತಾ ಉಂಟು ಹೊರಗಡೆ ಎಲ್ಲ?
ಹೊರಗಡೆ ಯಾರಿಗೊತ್ತು, ಒಬ್ಬೊಬ್ಬರು ಒಂದೊಂದು ಕೆಲಸ. ಕೆಲವರು ಬಿದ್ದಿದ್ದಾರೆ, ಒಬ್ಬ ಲ್ಯಾಪ್ಟಾಪಲ್ಲಿ ಇದ್ದಾನೆ, ಕೆಲವರಾಗ ಓದ್ತಿದ್ದಾರೆ, ಇನ್ನೊಬ್ರು ಕಂಪ್ಯೂಟರಲ್ಲಿ ಇದ್ದಾನೆ.
ಹೌದಾ?
ಹಾಗೆ ಒಬ್ಬೊಬ್ಬರು ಒಂದೊಂದು ಕೆಲಸದಲ್ಲಿ ಇರ್ತಾರೆ.
ಹೋಗಿ ಹೋಗಿ ತೋರಿಸಿ ತೋರಿಸಿ ಯಾರು ಎಲ್ಲೆಲ್ಲಿದ್ದಾರೆ ಅಂತ.
ಹ್ಞೂ ಹ್ಞೂ ಇನ್ನೊಂದು ಕಡೆ ನನಗೆ ಕಬಾಬ್ ಮಾಡಲಿಕ್ಕುಂಟು, ಫ್ರೈ ಮಾಡಲಿಕ್ಕುಂಟು ಕೆಲಸ.
ಹಾಂ ಮಾಡಿ
ಅಣ್ಣಂದು ಕೆಲಸ ನನಗೆ.
ಅಲ್ಲ, ಚಾನ್ಸ್ ಅಲ್ಲ ನಿಮ್ಗೆ,
ಅದು ಯಾವಾಗ ಸಿಕ್ಕಿಬಿದ್ನ, ಯಾವ ಗಳಿಗೆಯಲ್ಲಿ ಸಿಕ್ಕಿಬಿದ್ನ, ಎಂಥ ಚಾನ್ಸ್.
ಚಾನ್ಸ್ ಅಲ್ಲ ನಿಮ್ಗೆ ತಿಮ್ಮಿ
ಅದೊಂದೇ ನನಗೆ ಸರಿಯಾಗಿ ಬರೋದಂದರೆ.
ಕಬಾಬ್ ಫ್ರೈ ಮಾಡಲಿಕ್ಕೆ.
ಅದು ಗೊತ್ತಿ ಅಂದರೆ ಯಾವಾಗಲೂ ಮಾಡ್ಬೋದು, ಇಲ್ಲದ್ರೆ ಯೂಟ್ಯೂಬಲ್ಲಿ ನೋಡಿ ಮಾಡ್ಬೋದು.
ಪರಿಮಳ ಬರ್ತಾ ಉಂಟು, ಪರಿಮಳ ಬರ್ತಾ ಉಂಟು,
ಅದು ಹಪ್ಪಳ ತಿಂದ್ವಲ್ಲ, ಅದು ಪರಿಮಾಣ.
ಕಬಾಬ್ ಪರಿಮಳ ಬರ್ತಾ ಉಂಟು. ಅಣ್ಣ ಬಿಡ್ತಾ ಇದ್ದಾರ ಅಂತ.
ಇಲ್ಲ ಇಲ್ಲ, ಆಗಲಿಲ್ಲ. ನಾನು ನೋಡಿ ಬಂದೆ. ಅಣ್ಣ ನನ್ನನ್ನು ಕರೆಯದೆ ಅವರ. ಇಲ್ಲಿ ನೋಡಿ, ಒಬ್ಬ ಪಾರ್ಟಿ ಥೀಮಲ್ಲಿ ಕಂಪ್ಯೂಟರಲ್ಲಿ ಕೂತ್ಕೊಂಡು ಆಟ ಆಡ್ತಿದ್ದಾನೆ. ಒಂದು ಇದು ಪಬ್, ಮಿನಿ ಪಬ್.
ನೀವು
ಹಾಂ, ಡಿ ಜೆ ಡುಮ್ಕ್ ಡುಮ್ಕ್, ಡಿ ಜೆ ನಯ್ಯೇ ಲೈಟ್ಸ್.
ಹಾಂ ಅದೇ.
ಇಲ್ಲಿ ಅವನೆಲ್ಲಿ ಹೋಗಿದ್ದಾನೆ? ರಾಯ್ ರಾಯ್ ನಾಪತ್ತೆ. ಇಲ್ಲಿ ನೋಡಿ, ಎರಡು ಕೋನಗಳು ಬಿದ್ದಿದ್ದಾವೆ ನೋಡಿ.
ಇಷ್ಟೊತ್ತು ಫ್ಲೇವಿಟ ಬಿದ್ದಿದ್ಲು, ಈಗ ಎದ್ದು ಬಂದ್ಬಿಟ್ಟು ಮೊಬೈಲ್ ಇಟ್ಕೊಂಡು ಬಿದ್ದಿದ್ದಾಳೆ.
ಓ ಹೌದಾ? ನಾನು ಸ್ನಾನ ಮಾಡಿ ಎಲ್ಲ ಬಂದು ಗುಂಡಿ ಹತ್ರ ಮಾತಾಡ್ತಿದ್ದೆ.
ನಾನು ಸ್ನಾನ ಮಾಡಿ ಅದೇ ಅದೇ ಬಟ್ಟೆ ಹಾಕೊಂಡು ಮಲಗಿದ್ದೀನಿ.
ಮತ್ತೆಂತ ಮಾಡಿದ್ರಿ? ವಾ, ಹುಷಾರ್. ಆ ಬೆವರಿದ್ದು ಬಟ್ಟೆನ ಈಗ ಹಾಕ್ತಿರಲ್ಲ.
ಮತ್ತೆ
ಹೇಗುಂಟು ನಮ್ಮ ಮಂಗಳೂರಿನ ಶೆಕೆ?
ಸಖತ್ತು ಶೆಕೆ ಉಂಟು.
ಸಖತ್ ಶೆಕೆನಾ?
ಬೆಂಕಿಯಲ್ಲಿ ಬಿದ್ದ ಅರಳಿದ ಹೂಗಳು ನಾವು.
ಏ ಬೇ ಅಲ್ಲ, ಬಿಸಿಲಲ್ಲಿ ಬಾಡಿದ ಹೂಗಳಾಗಿದ್ದೀವಿ ಈಗ.
ಮುದುಡಿದ ಹೂಗಳು ನೀವು. ಹೌದು.
ಇಲ್ಲ ನಿಜ, ಮ- ಏನೋ ಮ್ಯಾಂಗ್ಳೂರಿಯನ್ಸ್ಗೆ ಅದು ಅಭ್ಯಾಸ ಆಗ್ಬಿಟ್ಟಿರುತ್ತೆ.
ಏನ್ ಗೊತ್ತಾ, ಮ್ಯಾಂಗ್ಳೂರಿಗೆ ಬಂದ್ರೆ
ಹ್ಮ್ ಹ್ಮ್
ಒಂದು ಎ ಸಿ ಇರಬೇಕು ದೊಡ್ಡದಾಗಿ.
ಹೌದು.
ಅಲ್ಲ, ಅದ್ ಮ- ಏನು ಇಲ್ಲಿರೋರ್ಗೆ ಸೆಟ್ ಆಗ್ಬಿಟ್ಟಿರುತ್ತೆ.
ಹ್ಮ್
ಬಟ್ ನಮ್ಗೆ ಅಲ್ಲಿ ವೆದರೇ ಬೇರೆ ಅಲ್ಲ,
ಎ ಸಿ ಇದ್ರೆ
ಹ್ಮ್
ಗೊತ್ತಲ್ಲ ನಿನಗೆ
ಏನಿಲ್ಲ.
ಹೌದು.
ಅಲ್ಲಿ ವೆದರ್. ಅಲ್ಲಿ ಇಷ್ಟು ಸೆಕೆ ಅಂತೂ ನಿಜ ಇರಲ್ಲ. ಸೊ ಸ್ವಲ್ಪ ಅದೊಂದು ಬಿಟ್ಟರೆ ಮಂಗ್ಳೂರು ಸೂಪರ್.
ಹ್ಮ್
ಸೆಕೆ ಒಂದು ಅಡ್ಜಸ್ಟ್ ಆಗ್ಬೇಕಷ್ಟೇ.
ಹೌದು.
ಸೊ ಅದು ಬಿಟ್ಟರೆ ಇನ್ನು ಸಖತ್ ಜಾಗ ಎಲ್ಲ ಸೂಪರು. ಏನಂತೀಯ?
ಊರು ಬೆಂಕೈತಿ, ಬಾಳ ಮಸ್ತ್ ಐತಿ, ಆದ್ರೆ ಶೆಕೆ ಬಾಳ ಜಾಸ್ತಿ ಐತಿ.
ಆಯ್ತಾ? ಹ್ಮ್ ನಮಗೆ ಸೆಟ್ ಆಗತ್ತೆ ಇಲ್ಲಿ, ಆದರೆ ತಡಿಲಿಕ್ಕೆ ಆಗಲ್ಲ ಶೆಕೆ ತುಂಬ
ಅಷ್ಟೇ ಮುಗೀತು. ನಾ ಬಟ್ ನಮಗೆ ಅಲ್ಲಿ ವೆದರ್ ತುಂಬ ಕೋಲ್ಡ್.
ಕೋಲ್ಡ್.
ಮತ್ತು ಇನ್ನೊಂದು ಏನಂದರೆ ಬೆಳೆ ಬಿಸಿಲಿದ್ರು ಬಿಸಿಲು ಅಲ್ಲೂ ಬಿಸಿಲಿರುತ್ತೆ, ಬಟ್ ಹಬೆ ಇರಲ್ಲ, ಹಬೆ ಇರಲ್ಲ.
ಬಿಸಿಲಿರುತ್ತೆ, ಶೆಕೆ ಇದು ಬೆವರಿಳಿಯಲ್ಲ. ಹೌದು ಹೌದು, ಕರೆಕ್ಟ್.
ಇಲ್ಲಿ ಸಮುದ್ರ ಅಲ್ಲ, ಸಮುದ್ರ ತೀರ ಅಲ್ಲ, ಅದಕ್ಕೋಸ್ಕರ ಹಬೆ ಜಾಸ್ತಿ ಇರುತ್ತೆ.
ಹ್ಮ್
ಆ,
ಮತ್ತೆ ಇವತ್ತು ನನ್ನ ಅಸಿಸ್ಟೆಂಟ್ ಆಗಿದ್ಲು ಪ್ರವೀತಾ, ತುಂಬ
ನಿಮ್ಮ ಅಸಿಸ್ಟೆಂಟ್ ಅಲ್ಲ, ನನ್ನ ಅಸಿಸ್ಟೆಂಟ್ ನೀವು.
ನೀನು ಅದೇ
ಆ ನೀವು ನನ್ನ ಸ್ಪಾಟ್ ಬಾಯ್ ಆಗಿದ್ರಿಯಾ?
thank you assistant,
ಯಾರನ್ನ?
ಇವನೇ ಇವನಾಗಿದ್ದ
ಆ
thank you
assistant.
ಆ ಸಂಬಳನೂ ಕೊಟ್ಟಿದ್ದೀನಿ.
assistant
ಹಾಂ,
ಫ್ಲೈ ನನ್ನ ಅಸಿಸ್ಟೆಂಟ್ ಆಗಿ ನನ್ನ
ಅವ್ನು ಏನು ಹೇಳ್ಬೇಕಂತ ಗೊತ್ತಾಯ್ತಿಲ್ಲ.
ಹ್ಞೂ
ಅಸಿಸ್ಟೆಂಟ್ ಆಗಿದ್ದಕ್ಕೆ ನಿಮಗೆ ಫ್ಲೈ ಫ್ಲೈಯಿಂಗ್ ಕಿಸ್ ಕೊಡ್ತಾ ಇದ್ದೀನಿ.
ಹ್ಞೂ ಆಯ್ತಾ?
ಅಷ್ಟೇ ಮುಗೀತಾ?
ಹ್ಞೂ ಬಾಯ್ ಬಾಯ್.
ಮುಗೀತು, ಕೊನೆಗೆ ಮುಗೀತು ಒಂದು. ಬಾಯ್.
ಕಬಾಬ್ ಫ್ರೈ ಮಾಡ್ಲಿಕ್ಕುಂಟು, ಬನ್ನಿ.
ಎಂತ
ರಾಯ್,
ರಾವಲೆ ರಾವ್
ಎಂತ ಮಾಡುದು?
ಮಾತಾಡು.
ಯಾರ ಹತ್ರ?
ಲೆಗ್ಮಿನ್ ಪಾಸ್ತಾ ಅದೇ ಅದೇ ಯೂಟ್ಯೂಬರ್ ಫೇಮಸ್ ಅದೇ.
ಫ್ರೆಂಡಾ? ಯಾಕೆ ಏನು ಮಾತಾಡೋದು?
ಅವನು ಕಾಲ್ ಮಾಡು ಹೀಗೆ
ಆಯ್ತಾ ಕಲ್ತು? ಯಾವಾಗ ಎಕ್ಸಾಮ್?
ಫಿಫ್ತಿಗೆ.
ಫಿಫ್ತಿಗೆ ಅಲ್ಲ? ಆಲ್ರೆಡಿ ಸ್ಟಾರ್ಟ್ ಆಗಿದಲ್ಲ ಪಿ ಯು ಸಿ ಎಕ್ಸಾಮ್?
ಹಾಂ, ಇವತ್ತು ಇವತ್ತು ಸ್ಟಾರ್ಟ್, ಇವತ್ತು ನಿನ್ನೆ ಸ್ಟಾರ್ಟ್ ಆಗಿದೆ ಅಂದ್ರೆ.
ನಿನ್ನೆ ನಿನ್ನೆ ಸ್ಟಾರ್ಟಾ? ಓ ಹಾಂ ನೋಡಿ, ಬಂದದ್ದೇ ಸ್ಟಾರ್ಟ್ ಆಯ್ತು.
ಅಕ್ರಮ ಹೆಂಗಿದೆಯಾ?
ನಾನು ಮಾಡ್ತಾ ಇದ್ದೀನಿ.
ಮಾಡಿ ಅನ್ನ. ಈಗ ಅಲ್ಲಿ ಬಿದ್ಕೊಂಡಿದ್ರಿ ಇಬ್ರು. ಈಗ ನೋಡಿ, ಇಲ್ಲಿ ನೋಡಿ,
ಎಲ್ಲೆಲ್ಲೂ ನಾವೇ, ಎಲ್ಲೆಲ್ಲೂ ನಾವೇ,
ಅದು ಕಬಾಬಿನ ಪರಿಮಳ
ಇಲ್ಲಿ ನೋಡಿ,
ಎಲ್ಲೆಲ್ಲೂ ನಾವೇ, ಎಲ್ಲೆಲ್ಲೂ
ಬಂತ.
ಪರಿಮಳಕ್ಕೆ ಇಬ್ರು ಓಡಿ ಬಂದ್ರು.
ಆ ಎಲ್ಲೆಲ್ಲೂ ನಾವೇ, ಎಲ್ಲೆಲ್ಲೂ ನಾವೇ, ಎಲ್ಲೆಲ್ಲೂ ನಾವೇ.
ಓ, ಇವತ್ತು ಯಾರು ಇವರು ಅರ್ಜುನನ್ನ ಮಾಡ್ತಾರಾ? ಅಬ್ಬಾ, ನನ್ನ ಕೆಲಸ ಉಳಿತು.
ಅರ್ಜುನ್ ಬಿಡ್ತಾನೆ.
ನೀವೇ ಮಾಡ್ಬೇಕು ಫುಲ್. ನಾ ಹಲೋ.
ಹಲೋ ಹಲೋ ಅಲ್ಲ, ಹಲೋ ಹಲೋ. ನಾನು ಕಬಾಬ್ ಮಾಡ್ತಾ ಇದ್ದೀನಿ ಕಷ್ಟಪಟ್ಟು, ನನ್ನ ತೋರಿಸ್ರಿ ಅಂದ್ರೆ
ಓ, ಇದು ವಿಡಿಯೋಗೋಸ್ಕರನಾ?
ವಿಡಿಯೋಗೋಸ್ಕರ ಅಲ್ಲ, ವಿಡಿಯೋಗೋಸ್ಕರನೇ ಇದು ಎಲ್ಲ.
ಹಾ ಅಲ್ಲ, ಅಯ್ಯಯ್ಯೋ, ಹಂಗಂದ್ರೆ ಅದು
ಆಮೇಲೆ ನಾನೇನು ಮಾಡಲ್ಲ ಅನ್ಕೊಂಡ್ಬಿಡ್ತಾರೆ, ಅದನ್ನ ತೋರಿಸಿ.
ಒಂದು ಕಬಾಬ್ ಒಂದು ಫ್ರೈ ಮಾಡಿ ಅಲ್ವಾ?
ವಿಡಿಯೋಗೋಸ್ಕರನೇ.
ಓಕೆ, ಇವಾಗ ಊಟ ಮಾಡೋದು. ಊಟಕ್ಕೆ ಕಬಾಬ್ ಫ್ರೈ ಮಾಡಿದ್ದಾರೆ. ಫ್ರೈ ಮಾಡಿದ್ದು ಅರ್ಜುನ್, ಅರ್ಜುನ್ the ಗ್ರೇಟ್.
ಅಕ್ಕ ಹೆಂಗ್ ಗೊತ್ತಾಯ್ತು?
ಅದಕ್ಕೆ ಅವನು ಮಾಡುವಾಗಲೇ ಗೊತ್ತಾಯ್ತು, ನೋಡುವಾಗಲೇ.
ಅದು ಕಪ್ಪು ಕಪ್ಪು ಅದು ನೋಡುವಾಗ ಗೊತ್ತಾಯ್ತು.
ಸ್ವಲ್ಪ ಸೀದಾಗಿದೆ ಅಂತನಾ? ಅದು ನಂದೆಲ್ಲ ಮಿಸ್ಟೇಕ್. ಬಾವ ಸ್ವಲ್ಪ ಗ್ಯಾಸ್ ಜಾಸ್ತಿ ಹಿಂತಿರ್ ಹಿಂತಿರಿಸ್ತಾರೆ.
ಹಾ
ಬಾವ ಮತ್ತೆ ಸ್ವಲ್ಪ ಗ್ಯಾಸ್ ಅವತ್ತು ಮಿಸ್ಟೇಕ್.
ಹೌದಾ? ಹಾಗೆ ಅರ್ಜುನ್ದು ಮಿಸ್ಟೇಕ್ ಅಲ್ಲ ಅಂತದು.
ಹ್ಞೂ
Thank you Arjun.
Welcome ಅಕ್ಕ.
ಸೀದೋದ ಕಬಾಬ್ಗೆ.
ಟೇಸ್ಟ್ ಹೆಂಗಿದೆ ಅಕ್ಕ? ಟೇಸ್ಟ್
ಟೇಸ್ಟ್ ಸೂಪರ್ ಇದೆ. ನೀವು ಫ್ರೈ ಮಾಡಿದ್ದಕ್ಕೆ ಅದು ಆ ಟೇಸ್ಟ್ ಬಂದಿದೆ.
ಅದು ನನ್ನ ಕೈ ಬಿದ್ದಿದ್ದಕ್ಕೆ ಟೇಸ್ಟು ಸಖತ್. ನಾನು ಯಾವಾಗ ಕೈ ಹಾಕಿದೆ
ಅವಾಗಲೇ
ಓಕೆ, ಇವಾಗ ಊಟ ಮಾಡ್ತಾ ಮಾಡ್ತಾ ಒಂದು ಫಿಲ್ಮ್ ನೋಡೋದು, ಫಿಲಮ್ ನೋಡೋದು,
ಮಲಗೋದು.
ಮಲಗೋದು. ಹಾಗೆ ನಾಳೆ ಫಿಲಮ್ ಆದಮೇಲೆ ಮಲಗಿದ ಮೇಲೆ ಸಿಗ್ತೀನಿ. ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್.
ಫಿಲಮ್.
<laughs>
Bread omelette.
Sunday duty, Sunday Timmi duty.
ಹ್ಮ್.
Chotu Sunita.
Chota Priya.
ಹೌದು, ಸುನೀತಾ ಇಲ್ಲದಿದ್ದರೆ ನಾನು ಮಾಡೋದು, ಅದಕ್ಕೆ ನಾನು ನನ್ನ ಬದಲಿಗೆ ಅವಳು.
ಗುಂಡು ನೀನ್ ಕತೆನೆ.
ಇವತ್ತು ವೆಂಕಿ ಅರ್ಜುನ್ ಕೂಡ ಹೋಗ್ತಾರೆ ನೈಟಿಗೆ, ಹಾಗೂ ಕುಣಾಲ್ ಕೂಡ ಮೈಸೂರಿಂದ ಬಂದಿದ್ದಾರೆ. ಹಾಗೆ ಊಟಕ್ಕೆ ಕರೆದಿದ್ದೀನಿ. ಅವ್ರು ಯಾವಾಗಲೂ ಮೈಸೂರಿಂದ ಬಂದರೆ ನಾನು ಅವರಿಗೆ ಅಂದರೆ ನಮ್ಮನೆ ಊಟ ಇಷ್ಟ, ಮೀನು ಇಷ್ಟ ತುಂಬ ಕುಣಾಲ್ಗೆ. ಹಾಗೆ ಯಾವಾಗಲೂ ಬಂದರೆ ಇಲ್ಲಿ ಬಂದು ಒಂದು ಊಟ ಮಾಡಿ ಹೋಗಲೇಬೇಕಂತ ಹೇಳೋದು ನಾನು. ಹಾಗೆ ಬಂದಿದ್ದಾರೆ, ನಿನ್ನೆ ಬಂದಿದ್ದರು ಸ್ಯಾಟರ್ಡೆ, ಅಮ್ಮನ ಅಲ್ಲಿ ಪದ್ಮ ಅವರ ಮನೆಯಲ್ಲಿದ್ದಾರೆ. ಇನ್ನು ಇವತ್ತು ಕರೆದಿದ್ದೀನಿ, ಹಾಗೆ ಬರ್ತಾರೆ. ಹಾಗೆ ಇವತ್ತು ಫುಲ್ ಬ್ಯುಸಿ ಇರ್ತೀವಿ. ಅವ್ರಿಗೋಸ್ಕರ ಮೀನು ಪಾಂಪ್ಲೆಟ್ ಹಾಗೂ ಪ್ರಾನ್ಸ್ ಹಾಗೂ ಟೈಸನ್ ಸುಕ್ಕ ಮಾಡೋಣ ಅಂತೇಳಿ ಎನಿಸಿದ್ದೀನಿ. ಟೈಸನ್ ಸುಕ್ಕ ಅವರ ಪದ್ಮ ಅವರ ತಮ್ಮ ಇದ್ದಾರೆ ಮಧು ಅಂತ ಹೇಳಿ, ಅವ್ರಿಗೆ ತುಂಬ ಇಷ್ಟ. ಹಾಗೆ ಅದನ್ನು ಮಾಡೋಣ ಅಂತೇಳಿ ಎನಿಸಿದ್ದೀನಿ. ಒಂದೊಂದೇ ಕೆಲಸ ಆಗ್ತಾ ಉಂಟು.
ಗುಂಡು.
Thank you.
Welcome.
ಆಡಿ ಆಡಿ ಆಡಿ. ಟಗಡ ಗಡ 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 ಟಗಡ ಗಡ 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 ಟಗಡ ಗಡ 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 ಟಗಡ ಗಡ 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 ಟಗಡ ಗಡ ಗಡ ಗಡ. ಚೋರ್ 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 ಕಳ್ಳ.
ಓಕೆ, ಮಾಂಜಿ ತೊಗೊಂಡು ಬಂದಿದ್ದರು. ಇವಾಗ ಅದನ್ನು ಫಸ್ಟಿಗೆ ನಾನು ಫ್ರೈ ಮಾಡಲಿಕ್ಕೆ ಹಾಕ್ತಾಯಿದ್ದೀನಿ, ಮಸಾಲ ಹಾಕಿ ಇಡೋಣ ಅಂತೇಳಿ. ಆಮೇಲೆ ನೆಕ್ಸ್ಟ್ ಪ್ರಾನ್ಸ್ ಕೂಡ ಉಂಟು ಮಾಡಲಿಕ್ಕೆ, ಹಾಗೂ ಚಿಕನ್ ಸುಕ್ಕ ಕೂಡ. ಚಿಕನ್ ಸುಕ್ಕಕ್ಕೆ ಇಲ್ಲಿ ನಾನು ತೆಂಗಿನಕಾಯಿ ಫ್ರೈ ಮಾಡ್ತಾಯಿದ್ದೀನಿ. ಪ್ರಾನ್ಸ್ ಕ್ಲೀನ್ ಆಗ್ತಾ ಉಂಟು. ಇಲ್ಲಿ ಇವಾಗ ಫಸ್ಟ್ ನಾನು ಪ್ರಾನ್ಸ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಗೀ ರೋಸ್ಟ್ ರೀತಿ, ತುಂಬ ಚೆನ್ನಾಗಾಗುತ್ತೆ. ಈ ರೆಸಿಪಿ ನಾನು ಆಲ್ರೆಡಿ ಹಾಕಿದ್ದೀನಿ ರೀಸೆಂಟ್ಲಿನೇ, ನನ್ನ ಇದೇ ವ್ಲಾಗಲ್ಲಿನೇ ಹಾಕಿದ್ದೀನಿ ನಾನು. ನೀವು ಕೂಡ ಟ್ರೈ ಮಾಡಿ, ತುಂಬ ಟೇಸ್ಟಿ ಆಗುತ್ತೆ ಇದು. ಹಾಗೂ ಚಿಕನ್ ಸುಕ್ಕ ಟೈಸನ್ ತೊಗೊಂಡು ಬಂದಿದ್ದರು ಸುಕ್ಕಕ್ಕೆ, ಗಟ್ಟಿ ಕೋಳಿ ಇರುತ್ತೆ ನೋಡಿ ಅದು, ಅದರದ್ದೇ ಇವಾಗ ಆಗ್ತಾ ಉಂಟು ಸುಕ್ಕ. ನೋಡಿ ಸುಕ್ಕ ರೆಡಿ ಆಯಿತು, ಇವಾಗ ಟೇಸ್ಟ್ ನೋಡೋದು. ಓಕೆ, ಸುಕ್ಕ ಎಲ್ಲ ರೆಡಿ ಆಯಿತು. ಇನ್ನು ಮೀನೊಂದು ಫ್ರೈ ಮಾಡೋದು ಬಾಕಿ ಉಂಟು, ಮತ್ತು ಪ್ರಾನ್ಸ್ ಅದು ಇದೆಲ್ಲ ಆಯಿತು. ಸಾಂಬಾರು ರೈಸ್ ಎಲ್ಲ ರೆಡಿ.
ಓಕೆ, ಇವಾಗ ಕುಣಾಲೆಲ್ಲ ಬಂದರು. ನಮ್ಮ ಪುಟಾಣಿ ನೋಡಿ ನಕ್ಷ ಆಟ ಆಡ್ತಾ ಇದ್ದಾನೆ. ಇವಾಗ ಸ್ವಲ್ಪ ಇವರ ಜೊತೆ ಮಾತಾಡ್ತಾ ಕೆಲವು ಡಿಸ್ಕಷನ್ ಅದು ಇದು ಮಾಡ್ತಾ ಟೈಮ್ ಸ್ಪೆಂಡ್ ಮಾಡೋದು, ಆಮೇಲೆ ಊಟ ಎಲ್ಲ ಮಾಡೋದು ಅಂತ ಹೇಳಿ.
ಇವಾಗ ನಮ್ಮ ಆರ್ಕಿಟೆಕ್ಟ್ ಬಂದಿದ್ದಾರೆ, ಅವ್ರಿಗೆ ಊಟ ರೆಡಿ ಮಾಡ್ತಾ ಇದ್ದೀವಿ.
ಇವನೇ ಪಾಪ ಕಷ್ಟಪಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾನೆ.
ಮಾಡ್ತಾ ಇದ್ದೀನಿ ನೋಡಿ, ಫಿಶ್ ಫ್ರೈ ಎಲ್ಲ ನಾನೇ ಮಾಡ್ತಾ ಇರೋದು.
ನೀವು ಮಾಡುದಾ ಫಿಶ್?
ಹೌದು.
ಮಾಡಿ ಮಾಡಿ ಫುಲ್ ಮಾಡಬೇಕು.
ಫುಲ್ಲೇ ಮಾಡ್ತಾ ಇದ್ದೀನಿ. ಸ್ವಲ್ಪ
ಬೇಡ ಮಾಡಿ ಕಾಂಟ್ರಾಕ್ಟ್ ಆಫ್ ಪೀಸ್. ಹಾಂ, ಹ್ಯಾಪಿ ನ್ಯೂ ಇಯರ್.
ಇವಾಗ ವೆಂಕಿ ಹಾಗೂ ಅರ್ಜುನ್ ಹೋಗ್ತಾ ಇದ್ದಾರೆ, ಹಾಗೆ ಅವರಿಗೆ ಊಟ ರೆಡಿ ಆಗ್ತಾ ಉಂಟು. ಯಾಕೆ ಎಷ್ಟು ಹತ್ತುವರೆಗ ಅವರಿಗೆ ಬಸ್?
ಹತ್ತು ಟೆನ್ ಟ್ವೆಂಟಿ ಫೈವ್.
ಹಾಂ, ಬಸ್ಸಲ್ಲಿ ಹೋಗ್ತಾರೆ. ಹಾಗೆ ಮತ್ತೆ ಎಲ್ಲಿ ನಿಲ್ಲಿಸ್ತಾರೆ ಏನೋ ಗೊತ್ತಿಲ್ಲ, ಊಟ ಮಾಡಲಿಕ್ಕೆ ಆಗುತ್ತಾ ಇಲ್ವಾ ಅಂತ ಹೇಳಿ. ಹಾಗೆ ಊಟ ಮಾಡಿನೇ ಹೋಗಿ ಅಂತ ಹೇಳಿ. ಏನು ಸ್ಪೆಷಲ್ ಏನಿಲ್ಲ, ಮಧ್ಯಾಹ್ನ ಮಾಡಿದ್ದೆ ಉಂಟು. ಮೀನು ಒಂದು ಅವರಿಗೆ ಸ್ಪೆಷಲ್, ಮಧ್ಯಾಹ್ನ ಅವರಿಗೆ ಸಿಕ್ಕಿರಲಿಲ್ಲ, ಕಣ್ಣು ಆಗ್ತಾ ಉಂಟು. ಹಾಗೆ ಮೀನೊಂದು ಫ್ರೈ ಮಾಡ್ತಾ ಇದ್ದೀವಿ.
ನೀವು ಹೋಗ್ತೀರಾ ಅಂತ ಕೇಳಿ ಬಂತು ನನಗೆ.
ಎಲ್ಲಿಗೆ ಹೋಗ್ತೀವಿ ಅಂತ?
ಬೆಂಗಳೂರಿಗೆ.
ಓಕೆ, ಈಗ ಊಟ ಮಾಡ್ಕೊಂಡು ಪ್ಲೇಟ್ ತಗೊಂಡು
ಇಲ್ಲಿಂದ ತೆಗಿಯೋ.
ಬೇಡ, ಇಲ್ಲಿಂದ ನನಗೆ ಸರಿ ಬರುತ್ತೆ.
ನಮ್ಮ ವಿಡಿಯೋದಲ್ಲಿ ಆಲ್ರೆಡಿ ಬಂದ್ಬಿಟ್ಟಿದ್ಯಾ?
ಎಂತ ಬರುದು?
ಸೆನ್ಸಾರ್
ಸೆನ್ಸಾರ್ ಓಡಾಡ್ತಿದ್ಯಲ್ಲ ಅದು. ಅಜ್ಜು, ನೀನೇ ತಾನೇ ಬುಕ್ ಮಾಡಿದ್ದು.
ಹ್ಞೂ, ಊಟ ಮಾಡಿ. ಚೆನ್ನಾಗಿದೆಯಾ? ಫಿಶ್ ತಿನ್ನಿ.
ನಮ್ಮ ಅಕ್ಕ ಹೊಟ್ಟೆ ಹಸ್ಕೊಂಡು ಹೋಗ್ಬಾರ್ದು ಅಂದ್ಬಿಟ್ಟು ಬೇಗ ಬೇಗ ಅಡುಗೆ ಮಾಡಿ ಊಟ ಮಾಡಿಸ್ತಾ ಇದ್ದಾರೆ ಪ್ರತಿ ಸತಿ.
ನನಗೆ ಅಕ್ಕ ಮಾಡೋ ಫಿಶ್ ಫ್ರೈ ಸಖತ್ ಇಷ್ಟ.
ಚೆನ್ನಾಗಿದೆಯಾ?
ಸಕ್ಕತ್ತಾಗಿದೆ, ಸಖತ್.
ಸಖತ್.
ಒಳ್ಳೆ ಉಂಟು.
ಒಳ್ಳೆ ಉಂಟು.
ಒಳ್ಳೆ ಉಂಟು.
दिल है यार गम की राजधानी।
ಓಕೆ, ಇವ್ರದ್ದು ಊಟ ಆಯ್ತು, ಇವಾಗ ಹೊರಡ್ತಾ ಇದ್ದಾರೆ.
ಹೊರಡ್ತಾ ಇದೀವಿ. ಹೊರಡೋದೆ ಊಟ ಹೊಟ್ಟೆ ಫುಲ್ ಆಗೋಯ್ತು. ಅಕ್ಕನ ಮನೇಲಿದ್ರೆ ಮಾತ್ರ ಗಟ್ಟಿ ಊಟ. ಅಪ್ಪ ದಪ್ಪ ಆಗೋಯ್ತು.
God bless you.
आंसू जानता है।
ಓಕೆ, ಇವಾಗ ಹೊರಡ್ತಾ ಇದ್ದೀವಿ. ಊಟ ಎಲ್ಲ ಆಯಿತು. ಇನ್ನು ಬಸ್ ಸ್ಟ್ಯಾಂಡಲ್ಲಿ ಹೋಗಿ ಬಸ್ ಹತ್ಬಿಟ್ಟು ಸಿಗ್ತೀವಿ ನಿಮಗೆ.
ಅಷ್ಟೇನಾ?
ಓಕೆ, ಇವಾಗ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ವಿ ನಾವು.
ಹ್ಮ್ ಈಗ ವಿನು ಎಲ್ಲದಕ್ಕೂ ಎದುರಿಸ್ತಾನಕ್ಕ.
ಇವರಿಬ್ರದ್ದು ಬಸ್ ಬರ್ಲಿಲ್ಲ ಇನ್ನು ಕೂಡ ಅಲ್ಲ.
ಹಾ,
ಅಲ್ಲ, ಈಗ ಸೇಮ್ ನಂಬರ್ ಹೋಯ್ತು, ಈಗ ಟೂ ಜೀರೋ ಸಿಕ್ಸ್ ಟೂ ಹೋಯ್ತು.
ಸಿಕ್ಸ್ ಟು ಸಿಕ್ಸ್ ತ್ರೀ ನಮ್ದು.
ಹಾ ಸಿಕ್ಸ್ ಟು ಆಯ್ತು.
ಓಕೆ, ಹೋಗುದಾ ನೀವು ಹಾಗಾದ್ರೆ?
ಹೋಗೋದು ಬೇಜಾರಾಗ್ತಾ ಉಂಟು
ಬೇಜಾರಾಗ್ತಾ ಉಂಟು. ಒಂದು ವಾರದಿಂದ ಇಲ್ಲೇ ಇದ್ದೆ.
ಅಕ್ಕನ ಮನೆಯಿಂದ ಹೋಗೋಕ್ಕೆ.
ಆ, ಮತ್ತೆ ಬರ್ತೀನಿ ನಾನು.
ನಾನು
ಹಾ, ಬನ್ನಿ ಬನ್ನಿ, ಬೇಗ ಬನ್ನಿ.
ಅಕ್ಕ ಅವ್ರು ಈ ವಾರ ಬರ್ತಾರೆ ಅನ್ನೋ ಧೈರ್ಯ ನನಗೆ.
ಓಕೆ, ಇನ್ನು ಸ್ವಲ್ಪ ಹೊತ್ತುಂಟು, ಈಗ ಬರುತ್ತೆ ಬಸ್.
ಹಾ, ಸುಗಮ ಸುಗಮ ಸುಗಮ.
ಬಾಬಾ
ಬಾಯ್
ಹಾ, ಹೋಗಿ ಹೋಗಿ, bye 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 bye
bye Baba, bye
Bye fly, bye bye Baba,
bye bye ಅಣ್ಣ.
bye bye
bye Baba.
ಅಕ್ಕ, ಬಾಯ್ ಅಕ್ಕ.
ಬಾಯ್ ಮಾಮ, ಬಾಯ್ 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 ಮಾಮ.
ಬಾಯ್. ಬೇಡ ಬೇಡ,
ಹಾಂ, ಹೋಗಿ.
ಇಲ್ಲಿಂದ ಅಲ್ಲಿಗೆ ಫೋರ್ ಏಟ್ ಫೋರ್ ಒನ್ ಅದು.
ಎಲ್ಲೆಲ್ಲ ಓಡಾಡಿಸ್ತಾವ.
ಓಕೆ, ಹೋದ್ರು ಇಬ್ರು ಕೂಡ. ಹೋಗುವಾಗ ಆ ಸೈಡ್ ಸಿಗ್ತಾ ಅಂತ ನಾವು ಈ ಸೈಡ್ ನೋಡ್ತಾ ಇದ್ವಿ, ಆದ್ರೆ ಸಿಗ್ಲಿಲ್ಲ ಅವರು.
ಖಾರ.
ಬೇಜಾರಾಯ್ತು ಮಾತ್ರ ಹೋಗುವಾಗ ತುಂಬಾ, ಅಂದ್ರೆ ಕಣ್ಣು ಮುಂದೆ ಹೋದ್ರಲ್ಲ ಹಾಗೆ. ಟ್ರೈನ್ ಅಲ್ಲಿ ಆದ್ರೆ ನಾವು ಈಚೆ ಸೈಡ್ ನಿಂತಿರ್ತೀವಿ, ಅವರು ಒಳಗಡೆ ಹೋಗ್ತಾರೆ. ಇವತ್ತು ಕಣ್ಣ ಮುಂದೆನೆ ಕೂತ್ಕೊಂಡು ಹೋದ್ರಲ್ಲ, ಬೇಜಾರಾಯ್ತು. ಓಕೆ, ಈಗ ಇಲ್ಲಿಂದ ಸೀದಾ ಮನೆಗೆ ಹೋಗುದು ನಾವು. ನಾನೇ ದೂಡುದು ಕಾರಿಗೆ.
ದುಡಿ ದುಡಿ. Black black.
Black black best ಮನೆಗೆ ಇಂಥ ಡ್ರೆಸ್ ಎಲ್ಲ. ಎಂತ ಮಾಡ್ತಿದ್ರಮ್ಮ?
ಆಯ್ತು.
ಪೆಟ್ಟು ತಿಂತೀಯ ರಾಯ್ ನೀನು? ರಾಯ್, ಎಂತ ಸುರಾಗಿದೆ ನಿಂಗೆ?
ಎಂತ ಇಲ್ಲ.
ಮರ್ಲು ಮರ್ಲು ಕಟ್ಟುನಿ ದಾದ ನಿನ್ನ ಮರ್ಲು
ಮರ್ಲು ಕಟ್ಟು.
ನಿನ್ನ ಮರ್ಲು ಪುರ ಉಂಟಾರುಲ್ಲೆ.
ನೀರು ಮರ್ಲು ಬಿಚ್ಚುಣಿಯಾ?
ಕಾಲು ಉಲಿತೇರೆ ಮರಳು ಬಿಚ್ಚು ನಿಮ್ಮಳಗಾಲೆ.
ಮರ್ಲು
ಮರ್ಲು ಕಟ್ಟುನಿ, ಮರ್ಲು ಬಿಚ್ಚುನಿಗೆ.
ಸಿಂಪಲ್.
ಬಲ.
ಹೇ.